ನಮಸ್ತೆ ವೀಕ್ಷಕರೇ, ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಮೊದಲು ಈ ವಿಡಿಯೋನ ಒಂದ್ಸತಿ ನೋಡ್ಕೊಬನ್ನಿ.
In Bangladesh, she would keep the doors of the state open for people in distress from the neighboring country and offer them shelter.
डाला पटरियों पर, रोड पर, उनको हटाने में एक महीना लगेगा। असम और India कट के अलग हो जाए तो हमें असम का रास्ता बंद करना होगा फौज का, काटना हमारी जिम्मेदारी है। असम और India कट।
ಅಲ್ಲ, ನನಗೆ ಅರ್ಥ ಆಗದೆ ಇರೋದೀಗ ಒಂದು ರಾಜ್ಯದ ಮುಖ್ಯಮಂತ್ರಿ mamatha banarji ಅವರಿಗೆ ಇಂತಹ ಅಧಿಕಾರ ಕೊಟ್ಟವ್ರು ಯಾರು? ಹಾಗಾದರೆ ಇಂತಹ ವಿಷಯಗಳನ್ನ ದೇಶದ ವಿದೇಶಾಂಗ ಸಂಸ್ಥೆ ಚರ್ಚೆ ಮಾಡೋದಲ್ವಾ? ಇನ್ನೊಬ್ಬ ಮೂರ್ಖ, ಬಿಹಾರದ ಕೋಕಾ ಮೂಲದವನು, ಡೆಲ್ಲಿ ಜೆ ಎನ್ ಯು ಯೂನಿವರ್ಸಿಟಿಲಿ ಪದವಿ ಪಡೆದವನಂತೆ, ಹೋರಾಟಗಾರ ಅಂತ ಹೇಳ್ಕೊಂಡು ತಿರ್ಗಾಡ್ತಾನೆ. ಅವನು ಹೇಳ್ತಾನೆ, ದೇಶದಲ್ಲಿ ಚಿಕನ್ ನೆಕ್ನ ಕಟ್ ಮಾಡಿದ್ರೆ ದೇಶದ ಜನರಿಗೆ ಬುದ್ಧಿ ಕಲಿಸ್ಬೋದು ಅಂತ. ವೀಕ್ಷಕರೇ, chiken neck ಅಂದ್ರೆ ಬೇರೆ ಏನೂ ಅಲ್ಲ, ಈ ಫೋಟೋದಲ್ಲಿ ಏನು ಕಾಣಿಸ್ತಾ ಇದೆಯೋ ಈ ಭಾರತ ಹಾಗೂ Bangladesh ನ ಇಪ್ಪತ್ನಾಲ್ಕು ಕಿಲೋಮೀಟರ್ ಅಗಲ ಇರುವಂತಹ ಬಾರ್ಡರ್ ಏನಿದೆಯೋ ಅದನ್ನ chiken neck ಅಂತಾರೆ. ನಮ್ಮ ದೇಶದಲ್ಲಿ ಪಿ ಒ ಕೆ ಥರ ಇನ್ನೊಂದು ಸಿ ಒ ಇ ಅಥವಾ ಬಿ ಒ ಇ ಆಗದೆ ಇರೋಕ್ಕೆ ಬಹಳ ಪ್ರಾಮುಖ್ಯತೆ ಹೊಂದತ್ತೆ ಈ ಚಿಕನ್ ನೆಕ್ಕು. ಕೇವಲ ಅಧಿಕಾರಕ್ಕೋಸ್ಕರ ಅಥವಾ ಮತಕ್ಕೋಸ್ಕರ ನೀವು ಬೇರೆ ದೇಶದ ಜನರ ಇವಾಗ ಬಿಟ್ಕೊಂಡ್ರೆ ಮುಂದಿನ ದಿನ ಅಧಿಕಾರ ಅಲ್ಲ, ಬರೀ ಬದುಕೋಕ್ಕೋಸ್ಕರ ಮತ್ತೊಬ್ಬರನ್ನ ಬೇಡಿಕೊಳ್ಬೇಕಾಗ್ತದೆ. ಯಾಕಂದ್ರೆ ಈ ಟೈಮಲ್ಲಿ ಒಂದು ಕಡೆ ಹೊತ್ತಿ ಉರಿತಿರುವಂತಹ Bangladesh ಇದ್ರೆ ಇನ್ನೊಂದು ಕಡೆ ಕುತಂತ್ರಿ China ಇದೆ. ಈಗ ನೀವೇ ಯೋಚನೆ ಮಾಡಿ, mamatha banarji ಅವ್ರು ಕೊಟ್ಟಂತಹ ಸ್ಟೇಟ್ಮೆಂಟ್ ಪ್ರಕಾರ ಬೇರೆ ದೇಶದ ಜನರು ನಮ್ಮಲ್ಲಿ ಆಶ್ರಯ ಪಡ್ಕೊಂಡು ಬಂದು ಏನಾದ್ರು ಕುತಂತ್ರ ನಡೆಸಿದ್ರೆ ಚಿಕನ್ ನೆಕ್ನ ಗತಿ ಏನು? ಯಾಕಂದ್ರೆ ಈ ದೇಶ ಸಮಸ್ಯೆ ಬಂದ್ಬಿಟ್ಟು ಇಲ್ಲಿ ಆಲ್ ಐಸ್ ಆನ್ ರಫಾ ಅಂತ ಬಿಟ್ಟು ಕೋಟ್ಯಾಂತರ ಜನ ಸ್ಟೇಟಸ್ ಹಾಕೋರಿದ್ದಾರೆ, ಅಥವಾ ಕೇವಲ ಒಂದು ಓಟ್ಗೋಸ್ಕರ ಬೇರೆ ದೇಶದ ಜನರಿಗೆ ಇಲ್ಲಿ ಆಶ್ರಯ ಕೊಡೋಕೆ ರೆಡಿ ಇದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಭಾರತವನ್ನೇ ಕಟ್ ಮಾಡೋಕ್ಕೆ ಪ್ರಚೋದನೆ ಮಾಡುವಂಥ ಹೋರಾಟಗಾರ ಇದ್ದಾರೆ. ಆದರೆ Bangladesh ದ ಹಿಂದೂಗಳ ಬಗ್ಗೆ ಮಾತಾಡೋರು ಒಬ್ಬರು ಕೂಡ ಸಿಗ್ತಾ ಇಲ್ಲ. ಕೊನೆಯದಾಗಿ ಇಷ್ಟೇ, ದೇಶದ ಒಳಗಿನ ಹುಳಗಳನ್ನ ನಿರ್ಮೂಲನೆ ಮಾಡಿದರೆ ದೇಶ ಸಮೃದ್ಧ ಆಗ್ತದೆ.